ನಮಸ್ಕಾರ.
ನಮಸ್ಕಾರ.
ಯಾವ
ಐವತ್ತು ವರ್ಷದಿಂದ ಮಾಡ್ತಾ ಇದ್ವಿ. ಒಂದು ಎಂಟಡಿ ಗಂಡ ಹೆಂಡತಿ ಇಬ್ರೇನೆ ಮಾಡಿರೋದು.
ಆರು ವರ್ಷದಿಂದ ನಿಮ್ಮ ಹತ್ರನೇ ಆರ್ಡರ್ ಕೊಟ್ಟು ಮಾಡಿಸ್ತಾ ಇದೀವಿ ಗಣಪತಿ. ಅಟ್ರಾಕ್ಷನ್ ಇರಲ್ಲ ಈ ಗಣಪತಿ.
ಆ ಆ ಲುಕ್ ಬರೋದಕ್ಕೆ ಕಾಲಡಿಂದ ಇದು ಅರ್ಧ ಅಡಿ ಐವತ್ತು ರೂಪಾಯಿ.
ಕಣೋ ಪ್ರಾಣ ಕೊಡೋಕೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ಅಯ್ಯರು ನಮಸ್ಕಾರ.
ನಮಸ್ಕಾರ.
ಯಾವ ಊರು ನಿಮ್ದು?
ನಮ್ದು ಹಿರೀಸಾವೆ.
ಹಿರೀಸಾವೆ ಎಲ್ಲಿ ಬರುತ್ತಿದೆ ಹಿರೀಸಾವೆ?
ಹಿರೀಸಾವೆ ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು.
ಹಾ. ಎಷ್ಟು ವರ್ಷದಿಂದ ಈ ಕಸುಬು ಮಾಡ್ತಾ ಇದೀರಿ ಅಂದ್ರೆ ಗಣಪತಿ ಮಾಡೋದನ್ನ?
ಇದು ನಾವು ಸುಮಾರು ಐವತ್ತು ವರ್ಷದಿಂದ ಮಾಡ್ತಾ ಇದ್ವಿ.
ಅದ್
ಹುಡುಗನಿಂದಾನು ನಾನು ಮಾಡ್ಕೊಂಡ್ ಬಂದಿರೋದು.
ಹಾ.
ಈ ಅಲ್ಲಿ ಗಂಟ ಈಗ ಒಂದು ಐವತ್ತು ವರ್ಷ ಕೆಲಸ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದೀರಿ. ಅಂದ್ರೆ ಈಗ ಎಷ್ಟು ಅಡಿಯಿಂದ ಎಷ್ಟು ಅಡಿ ಗಣಪತಿ ಗಂಟ ಮಾಡಿದೀರಿ?
ನಾ ನಾಲ್ಕು ಅಡಿ ಐದು ಅಡಿ ಒಂದು ಆರ್ಡರ್ ಕೊಟ್ರೆ ಒಂದು ಎಂಟು ಅಡಿ ಅಲ್ಲಿ ಗಂಟನೂ ಮಾಡ್ಕೊಡ್ತೀವಿ.
ಹಾ. ಅಂದ್ರೆ ಎಂಟು ಅಡಿ ಗಂಟ ಮಾಡಿದೀರಿ, ಈಗ ಮಾಡ್ತಿಲ್ಲ ಅಷ್ಟೇ.
ಮಾಡಿ ಮಾಡ್ತಾ ಇಲ್ಲ ಈಗ.
ಹಾ ಹಾ. ವರ್ಷಕ್ಕೆ ಈ ವರ್ಷಕ್ಕೂ ಗಣಪತಿ ಸೇರಿಂಗ್ ಹೆಂಗಿದೆ?
ಏ, ಅಂತ ಬಿಸ್ನೆಸ್ ಏನು ಇಲ್ಲ, ಎಲ್ಲ ಕಮ್ಮಿ ಆಗೋಗ್ಬಿಟ್ಟಿದೆ,
ಹಾ ಹಾ. ಗಣಪತಿ ಕೂರ್ಸೋದ್ ಕಮ್ಮಿ ಆಗಿ ಹೋಗಿದೆ.
ಕಮ್ಮಿ ಆಗೋಗ್ಬಿಟ್ಟಿದೆ.
ಹಾ ಹಾ. ಕೈಯಲ್ಲಿ ಮಾಡ್ತೀರಾ ಅಚ್ಚಲ್ ಮಾಡ್ತೀರಾ ಗಣಪತಿನ?
ಈ ಸರಿ ಎಲ್ಲ ಕೈಲಿ ಮಾಡಿದೀವಿ.
ಈ ಸಲ ಎಲ್ಲ ಕೈಯಲ್ಲೇ ಮಾಡಿದ್ದೀರಿ.
ಹಾ, ಅಚ್ಚು ಎತ್ತಕ್ಕಾಗೋದಿಲ್ವಲ್ಲ, ಹಂಗಾಗಿ ಈಗ ಈ ಸರಿ ಎಲ್ಲ ಕೈಯಲ್ಲೇ ಮಾಡಿದೀವಿ.
ಹಾ ಹಾ. ಕೈಯಲ್ಲೇ ಮಾಡ್ತೀರಿ.
ಇನ್ನೂರು ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಗಂಟನೂ ಇದೆ.
ಹಾ. ಹತ್ತು
ಫುಲ್ ಜೇಡಿ ಮಣ್ಣಿಂದನೇ ಮಾಡೋದು.
ಹಾ
ಸ್ವಲ್ಪ ಹಾರ್ಡು ಇದೆ.
ಹಾ
ಪಟ್ನಲ್ಲಿ ದೊಡ್ಡೇರಿ ಅಂತ ಇದೆ ಊರು. ಆ ಊರು ಕೆರೆಯಲ್ಲಿ ಮಣ್ಣು, ಈ ಮಣ್ಣು ಸಿಗ್ತದೆ. ಈ ಮಣ್ಣು ಸ್ವಲ್ಪ ಹಾರ್ಡು, ಈ ಕರಿಕಲ್ಲು ಎತ್ತದಂಗ ಆಗುತ್ತೆ ಇದು.
ಹಾ ಹಾ ಹಾ.
ಒಳ್ಳೆ ಸ್ಟ್ರೆಂತ್ ಐತೆ ಮಣ್ಣು, ಏನು ತೊಂದ್ರೆ ಪಂದ್ರೆ ಇದಾಗೋದಿಲ್ಲ,
ಈಗ ದೇವ್ರು ಗಣಪತಿ ತಗೊಂಡೋಗಿ ಕೂರ್ಸಿದ್ರೆ ಭಿನ್ನ ಗಿನ್ನ ಆಗೋದು ಆ ಥರ ಏನ?
ಏನು ಇದಾಗಿಲ್ಲ.
ಒಂದ್ಸಲಿ ಅಂದ್ರೆ ನೀವೀಗ ಬಿಸಿಲಿಗೆ ಇಟ್ಟಿ ಒಣಗಿಸ್ತೀರಾ ಇದನ್ನ? ಇಲ್ಲ ಇದೇ ತರ ಗ- ನೆರಳಲ್ಲೇ ಒಣಗ್ಬೇಕದು, ಬಿಸಿಲು.
ಇಲ್ಲ ಇಲ್ಲ ಇಲ್ಲ, ನೆರಳಲ್ಲೇ ನೆರಳಲ್ಲೇ ಒಣಗಿಸಿರೋದು, ನೆರಳಲ್ಲೇ ಒಣಗಿಸಿರೋದು. ಗಾಳಿ ಬೀಸುತ್ತಲ್ಲ, ಗಾಳಿ ಬೀಸುತ್ತೆ, ಇದಕ್ಕೆ ಒಣಗ್ಬಿಡ್ತದೆ.
ಜನ ಸೇರಿ ಇಷ್ಟು ಗಣಪತಿ ಮಾಡೋದು ಇದು
ನಾವು ಇಬ್ರೇನೆ ಮಾಡಿರೋದು, ಗಂಡ ಹೆಂಡತಿ ಇಬ್ರೇನೆ ಮಾಡಿರೋದು, ಯಾರು ಬಂದಿಲ್ಲ.
ಯಾರು ವರ್ಕರ್ಸ್ ಅಲ್ಲಿ ಏನ? ಹಾ
ಮಣ್ಣು ಗಿಣ್ಣು ಎಲ್ಲ ರೆಡಿ ಮಾಡ್ಕೊಂಡು ನಾವೇ ಇದ್ ಮಾಡ್ಕೊಂಡಿರೋದು.
ಹಾ.
ಇದು ಚಿಕ್ಕದ್ರಿಂದ ಹಿಡಿದು ಒಂದು ಅಡಿ ಲೆಕ್ಕ, ಕಾಲಡಿಂದ ಇದು ಅರ್ಧ ಅಡಿ, ಐದು ಅಡಿ ಇದ್ರ ಗಂಟನು ಮಾಡಿದೀವಿ. ಐವತ್ತು ರೂಪಾಯಿಂದ ಇದು ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿಂದ ಒಂದು ಹದಿನಾರು ಸಾವಿರ ರೂಪಾಯಿ ಇದುವರೆಗೂ ಮಾಡಿದೀವಿ. ಇನ್ನ ನಾಲ್ಕು ಅಡಿ ಎಲ್ಲ ಒಂದು ಹತ್ತು ಸಾವಿರ ರೂಪಾಯಿ ಹಿಂಗೆಲ್ಲ ಮಾಡಿದ್ವಿ. ಅಂದಾಗ ಅನುಸರಿಸಿ ಕೊಡ್ತಾ ಇದ್ದೀವಿ.
ಯಾವ್ಯಾವ ಸ್ಟೈಲ್ ಗಣಪತಿ ಮಾಡಿದಿರಿ ಈಗ ನೀವು?
ಬನ್ನಿ ತೋರಿಸ್ತೀನಿ. ಹಾ ನೋಡಿ, ಇದು ಹಂಸದ ಮೇಲೆ ಕೂತಿರೋದು ಗಣಪತಿ. ಆದ್ರೆ ನಾವು ಒಂದೇ ತರ ರೀತಿಯಲ್ಲಿ ನಾವು ಮಾಡೋದಿಲ್ಲ, ಎಲ್ಲ ಬೇರೆ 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 ಸ್ಟೈಲಲ್ಲಿ ಮಾಡ್ತೀವಿ.
ಅಂದ್ರೆ ಒಂದೇ ಊರಿಗೆ ತಗೊಂಡೋಗ ಬೇರೆ ಒಂದೊಂದು ಡಿಸೈನ್ ಬೇರೆ ಬೇರೆ ಬದಲಾಯಿಸಿ ಮಾಡ್ತಿದ್ದೀವಿ. ಈಗ ಇಲ್ಲಿ ಬಂದ್ರೆ ಐದಡೆ ಸರ್ಪದ ಮೇಲೆ ವಿಷ್ಣು ಟೈಪ್ ನಲ್ಲಿ ಈ ಕಡೆ ಚಕ್ರ, ಈ ಕಡೆ ಶಂಕು ಇಟ್ಕೊಂಡಿರಂಗೆ, ಈ ಮ- ಕೈಲಿ ಗದೆ ಇಟ್ಕೊಂಡಿರಂಗೆ ಇದು ಮಾಡಿದೀವಿ. ನಂದಿ ಮೇಲೆ ಕುಂತಿರೋದು ಮಾಡಿದೀವಿ ಗಣಪತಿ. ಅಲ್ಲಿಂದ ಬಂದ್ರೆ ಮುಂದೆ ಇದು ಮೂ- ಮೂಷಿಕ ವಾಹನದ ಮೇಲೆ ಕುಂತಿರೋ ಟೈಪ್ ಮಾಡಿದೀವಿ. ಆಮೇಲೆ ಅಲ್ಲಿಂದ ಬಂದ್ರೆ ಈ ಆಂಜನೇಯ ಗಣಪತಿನ ಎತ್ಕೊಂಡಿರೋ ಟೈಪ್ ನಲ್ಲಿ ಮಾಡಿದೀವಿ. ಇನ್ನು ಬಣ್ಣ ಮಾಡ್ತಾ ಇಲ್ಲ. ಇನ್ ಮುಂದಕ್ಕೆ ಈಗ ಬಣ್ಣ ಮಾಡಕ್ಕೆ ಶುರು ಮಾಡ್ಕೋತೀವಿ.
ಇದು ಬಾಲಗಣಪತಿ.
ಬಾಲಗಣಪತಿ ಮಾಡಿದೀವಿ. ಅಲ್ಲಿಂದ ಬಂದ್ರೆ ಇಲ್ಲಿ ದರ್ಬಾರ್ ಸಿಂಹಾಸನದ ಮೇಲೆ ಆ, ಗದೆ ಪಕ್ಕದಲ್ಲಿ ಇಟ್ಕೊಂಡು ಒಂದ ದಿಂಬಿನ ಮೇಲೆ ಕೈ ಇಟ್ಕೊಂಡು ಆ ಟೈಪ್ ಮಾಡಿದೀವಿ. ಈ ಕಡೆ ಬಂದ್ರೆ ಸಿಂಹದ ಮೇಲೆ ಕುಂತ್ಕೊಂಡಿರೋ ಹಾಗೆ ಇನ್ನು ಪೇಂಟ್ ಮಾಡಿಲ್ಲ, ಪೇಂಟ್ ಮಾಡ್ತಾ ಇದ್ದೀವಿ. ಆ ಟೈಪ್ ಮಾಡ್ಕೊಂಡು ಇದು ಮಾಡಿದ್ದೀವಿ. ಇನ್ನ ಬಂದ ಇಲ್ಲಿ ಬಂದ್ರೆ ಇದು ಈಶ್ವರನ್ ಟೈಪ್ ಮಾಡಿದೀವಿ. ಎಲ್ಲ ಅರ್ಧ ಬರ್ಧ ಪೇಂಟ್ ಮಾಡಿದೀವಿ.
ಮಾಡ್ತಾ ಇದ್ದೀವಿ.
ಆ, ಈಗ ಈಗ ಪೇಂಟ್ ಮಾಡಕ್ಕೆ ಮಾಡ್ತಾ ಇದ್ದೀವಿ. ಅಲ್ಲಿಂದ ಬಂದ್ರೆ ಒಂದು ಆನೆ ಮೇಲೆ ಕುಂತಿರೋ ಹಾಗೆ ಆ ಆ ಗಣಪತಿ ಮಾಡಿದೀವಿ. ಅಲ್ಲಿಂದ ಬಂದ್ರೆ ನಂದಿ ಗಣಪತಿ ಮಾಡಿದೀವಿ ಅಂತ ಇಟ್ಕೊಂಡಿದೆ. ಆ ನಂದಿ ಮೇಲೆ ಕುಂತಿರಂಗೆ ಇದು ಮಾಡಿದೀವಿ. ಅಲ್ಲಿಂದ ಬಂದ್ರೆ ಕ- ಈ ಕೃಷ್ಣನ್ ಟೈಪು ಕೃಷ್ಣನ್ ಟೈಪು ನವಿಲು ಒಂದ್ ಕೈಲಿ ಇಟ್ಕೊಂಡು ಈಶ್ವರನ ಇಟ್ಕೊಂಡಿರೋ ತರ ಈ ಗಣಪತಿನ ಮಾಡಿದೀವಿ.
ಎಲ್ಲ ಸಿಂಹಾಸನ ಕೂತ್ಕೊಂಡು.
ಸಿ- ಆ, ಸಿಂಹಾಸನದ ಮೇಲೆ ಕುತ್ಕೊಂಡು ಇದು ಮಾಡಿದೀವಿ. ಇನ್ನು ಬಾಕಿದು ಗರುಡ ಮೇಲೆ ಕುಂತ್ಕೊಂಡಿರಂಗೆ ಅಲ್ಲಿ ಇದು ಮಾಡಿದೀವಿ. ಇನ್ನು ಇವೆಲ್ಲ ಚಿಕ್ಕ ಚಿಕ್ಕವು ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕವು ಮಾಡ- ಮಾಡಿದೀವಿ.
ಇವಕ್ಕೆಲ್ಲ ಏನ್ ದುಡ್ಡು ಹೇಳ್ತೀರಿ?
ಯಾವ ಹೇಳಿ?
ಇವಕ್ಕೆ?
ಇವ ಇವೆಲ್ಲ ಎಂಟ್ನೂರು ರೂಪಾಯಿ ರೇಟಲ್ಲಿ ಕೊಡ್ತಾ ಇದೀವಿ.
ಎಂಟ್ನೂರು ರೂಪಾಯಿ.
ಹಾ, ಒಂದೂವರೆ ಸಾವಿರ ತಗೋತಿದ್ದೀವಿ.
ಹಾ.
ಇನ್ನು ಅದ್ರಲ್ಲಿ ಬರೀ ಪ್ಲೈನ್ ಇರೋವು ಆದ್ರೆ ಒಂದ ಒಂದ್ ಸಾವಿರ ರೂಪಾಯಿಗೆ ಹಿಂಗೆಲ್ಲ ಕೊಡ್ತಾ ಇದೀವಿ.
ನಾಲ್ಕು ಅಡಿ ಎಲ್ಲ?
ಯಾ- ಇವೆಲ್ಲ ಹತ್ತು ಸಾವಿರ.
ಹತ್ತು ಸಾವಿರ.
ಹಾ, ಹೇಳ್ತೀವಿ, ಹೆಚ್ಚು ಕಮ್ಮಿ ಬಂದ್ರೆ ಅನುಸರಿಸಿ ಕೊಡ್ತೀವಿ. ಹ್ಮ್ ಇದು oil paint, Asian oil paint.
ಅಂದ್ರೆ
ಇದು ನಾವು ಮೊದ್ಲಿಂದನೂ ಇದನ್ನೇ ಮಾಡ್ಕೊಂಡ್ ಬಂದಿದ್ದೀವಿ. ವಾಟರ್ ಕಲರ್ ಪಲ್ಲರ್ ಏನೂ ನಾವು ಮಾಡ ಮಾಡಿಲ್ಲ, ಎಲ್ಲ ಆಯಿಲ್ ಪೇಂಟನ್ನೇ. ಹಂಗಾಗಿ ಇವು ಒಂದ್ ಸ್ವಲ್ಪ
ಬಿಗಿ ಜಾಸ್ತಿ.
ಬಿಗಿನುವೆ ಮತ್ತೆ ಇದಾಗಿ ಶೈನಿಂಗು. ಯಾರು ಬರ್ತಾರೆ ಅವ್ರ ವ್ಯಾಪಾರ ವ್ಯಾಪಾರಕ್ಕೋಸ್ಕರ ಈಗ ಮಾಡ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ಯಾರು ಬರ್ತಾರ ಅವರು.
ಹಾ, ಹಂಗಲ್ಲ, ಪ್ರತಿ ವರ್ಷ ಆರ್ಡರ್ ಕೊಡ್ತಾರೆ.
ಹ್ಮ್ ಪ್ರತಿ ವರ್ಷ ಆರ್ಡರ್ ಕೊಡ್ತಾ ಇದ್ರು ಕೆಲವರು. ಕೆಲವರು ಈಗೆಲ್ಲ ಚೇಂಜ್ ಆಗ್ಬಿಟ್ಟವ್ರೆ ಜನ, ಆದ್ರಿಂದ ಯಾರುವೆ ಬಂದಿಲ್ಲ. ಈಗೆಲ್ಲ ಒಂದು ಎರಡು ಹಿಂಗ್ ಬರ್ತಾ ಇದ್ದಾರೆ. ಮುಂದಕ್ಕೆ ಹೆಂಗೋ ಏನೋ ಗೊತ್ತಿಲ್ಲ.
ಹಂಗೆ ಆಗಿ ಈ ಸರಿ ಕಮ್ಮಿ ಮಾಡಿದ್ದೀವಿ.
ಹೆಸರು?
ನನ್ನ ಹೆಸರು ಕಲಾವತಿ ಅಂತ.
ನಿಮ್ಮ ಮೂಲತಃ ಊರು?
ಊರು ಬಾಣಾವರ.
ಬಾಳ.
ಅನುಭವ ಇರಲಿಲ್ಲ. ಅವ್ರು ಬಂದ್ಮೇಲೆ, ಈ ಊರಿಗೆ ಬಂದ್ಮೇಲೆ ಇವ್ರ ಜೊತೆ ಸೇರಿ ನಾನು ಅಲ್ಪ ಸ್ವಲ್ಪ ಕಲ್ತಿದ್ದೀನಿ. ನಾನು ಈ ಊರಿಗೆ ಬಂದಾಗ ನಮ್ಮ ತಾಯಿ ಮನೆ ಏನೂ ಕಲ್ತಿರ್ಲಿಲ್ಲ. ಇಲ್ಲಿ ಬಂದು ಗಂಡನ ಮನೆಯಲ್ಲಿ ಅವ್ರ ಜೊತೆಲಿ ಸೇರಿ ನಾನು ಅಲ್ಪ ಸ್ವಲ್ಪ ಕಲ್ತಿದ್ದೀನಿ. ಕಲ್ತಿ ಈಗ ಅವ್ರ ಜೊತೆಲೇ ಇದ್ದು ಅವರಿಗೆ ಬೆಂಬಲವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಈಗ.
ಏನೇ ಬರಲಿ ಜೊತೆಯಾಗಿ.
ಎಲ್ಲ ತಯಾರು ಮಾಡ್ತಾ ಇದ್ದೀನಿ. ಕಲರ್ಗಳು ಮಾಡಿ ಕೊಡ್ತಾ ಇದ್ದೀನಿ ಇವ್ರಿಗೆ. ಇಂದ ಹಿಡಿದು ಒಂದೂವರೆ ಅಡಿ, ಒಂದು ಮುಕ್ಕಾಲು ಅಡಿ, ನಾಲ್ಕು ಅಡಿ, ಐದು ಅಡಿ, ಆರು ಏಳು ಇದಂತಾನು ಮಾಡ್ತಾ ಇದೀವಿ ನಾವು. ಎಲ್ಲ ಥರ ಥರವಾಗಿ ಡಿಸೈನ್ ಆಗಿ ಮಾಡಿದ್ದೀವಿ. ಬಂದಾಗ್ಲಿಂದ ಬರೀ ಮಣ್ಣಲ್ಲೇ ಮಾಡ್ತಾ ಇದ್ದೀವಿ. ಪಿ ಒ ಪಿ ಮಾಡಿದ್ರೆ ನೀರಲ್ಲಿ ಹಾಕಿದ್ರೆ ಒಂದು ಕರ್ಗಲ್ಲ, ಮಾಡಲ್ಲ ಅಂತ ಹೇಳ್ತಾರೆ. ಈ ಮಣ್ಣಿಂದಾದ್ರೆ ಮನೆಯಲ್ಲಾದ್ರೂ ಒಂದು ಬಕೆಟಲ್ಲಿ ವಿಸರ್ಜನೆ ನಾವು ಮಾಡ್ಕೋಬಹುದು. ಬೇರೆ ಕಡೆ ಎಲ್ಲಿ ಬೇಕಾದ್ರೂ ಮಾಡ್ಕೋಬಹುದು ಇದನ್ನ.
ತಗೊಳುತ್ತೆ ಅಂತಿರಲ್ಲ, ಯಾತಿಗೆ ತಗೊಳುತ್ತೆ ಗಣಪತಿ ಅಂತ ಅಂದ್ರೆ ಇದು ಸ್ಟೆಪ್ ಸ್ಟೆಪ್ಪು ಮಣ್ಣಲ್ಲಿ ಕಟ್ಕೋತೀವಿ. ಎಲ್ಲ ಒಸ್ಕೊಂಬಿಟ್ಟು ಎಲ್ಲ ಇದು ಮಾಡ್ಕೊಂಡು ಕೈಲಿ ಹದುಮ್ಕೊಂಡು ಕಟ್ ಮಾಡ್ಕೊಂಡು ಬಿಟ್ಕೊಂಡ್ಬಿಡ್ತೀವಿ. ಅದು ನಿಂತ್ಕೊಳ್ಳೋಕೆ ಒಂದಿನ ಬಿಡ್ತೀವಿ. ಅದು ಡ್ರೈ ಆಗಿ ಗಟ್ಟಿ ಬರ್ತದಲ್ಲ, ಅದ್ರ ಮೇಲೆ ಇನ್ನೊಂದು ಸ್ಟೆಪ್ಪು ಕೂರಿಸ್ತೀವಿ. ಹಂಗೆ ಹಂತ ಹಂತವಾಗಿ ಮಾಡ್ಕೊಂಡು ಮಾಡ್ಕೊಂಡು ಬಿಟ್ಟು ಮಾಡ್ಕೊಂಡು ಹೋಗ್ತೀವಿ. ಆಗ ಒಂದು ಇದಾಗಿ ನಿಂತ್ಕೊತದೆ. ಮಣ್ಣು ನಾವು ಸೆಲೆಕ್ಷನ್ ಮಾಡೋದಿಲ್ಲ, ಈ ಕುಂಬಾರರುಗಳಿಗೆ ನಾವು ಬಿಟ್ಟು ಅವ್ರ ಕೈಯಿಂದ ತರಿಸ್ಕೊತೀವಿ. ಯಾಕೆಂದ್ರೆ ಅವರಿಗೆ ಅನುಭವ ಇರುತ್ತೆ, ಆ ಮಣ್ಣಿನ ಯಾವುದು ಚೆನ್ನಾಗಿರುತ್ತೆ, ಯಾವ್ದು ಚೆನ್ನಾಗಿರಲ್ಲ ಅನ್ನೋದು ನೋಡ್ಕೊಂಡು ಅವರು ತೆಗೆದು ಬಿಡ್ತಾರೆ. ಆಗ ಅವರು ಮಡಕೆ ಮಾಡ್ತಾ ಇರ್ತಾರಲ್ಲ, ಆ ಮಡಕೆ ಮಾಡೋ ಇದರಿಂದ ಒಂದ್ ಸ್ವಲ್ಪ ಬಿಗಿ ಯಾವ ಥರ ಮಣ್ಣು ಐತೆ ಅನ್ನೋದನ್ನ ನೋಡಿ ಅವರು ಮಣ್ಣು ತೆಗಿತಾರೆ. ನಾವು ತರಿಸ್ಕೊತೀವಿ. ಅವರು ಕೆರೆಯಿಂದ ಉಂಡೆ ಮಾಡ್ಕೊಂತಾರೆ. ಹಸಿ ಹಸಿ ಹಾ, ಅಲ್ಲೇ ಕೆರೆ ಒಳಗೆ ತುಳಿದ್ಬಿಟ್ಟು ಎಲ್ಲ ಹಸಿ ಮಾಡ್ಕೊ ಉಂಡೆ ಮಾಡ್ಕೊಂಡು ತಗೊಂಬ ಇಲ್ಲಿ ತಂದು ಹಾಕ್ಬಿಡ್ತಾರೆ. ಅದ ನಾವೇನ್ ಮಾಡ್ತೀವಿ, ಎಲ್ಲ ಗುಡ್ಡೆ ಇದ್ ಮಾಡ್ಕೊಂಬಿಟ್ಟು ಎಲ್ಲ ಎರ್ಕತ್ತೀವಿ. ಕಲ್ಲು ಪಲ್ಲು ಇದ್ರೆ ಎಲ್ಲ ತೆಗ್ದಾಕ್ತಿವಿ, ಸಿಕ್ಕಿದ್ರೆ ಎಲ್ಲ ಇದ್ ಮಾಡ್ಕೊಂಡು ಮತ್ತೆ ನಾವು ಕ್ಲೀನಾಗಿ ತುಳ್ಕೊಂಡು ಇದ್ಕೋತೀವಿ. ಮಣ್ಣು ಸ್ಟ್ರೆಂತ್ ಇಲ್ಲ ಅಂತಂದ್ರೆ ಸ್ವಲ್ಪ ಮರಳಾಕತ್ತೀವಿ, ಒಂದು ಹಿಡಿಯುವಷ್ಟು ಎರ್ಚ್ಕೋತೀವಿ, ಅದನ್ನ ಮಿದ್ಕೋತೀವಿ. ಮಿದ್ಕೊಂಡು ಆಗ ನಾವು ಇದು ಮಾಡ್ಕೋತೀವಿ. ಯಾವ ಪ್ರೋತ್ಸಾಹಧನ ಯಾವ ಇದು ಕೊಡ್ತಾ ಇಲ್ಲ. ಯಾರುವೇ ಅದ್ರ ಬಗ್ಗೆ ಬಂದು ವಿಚಾರಣೆ ಮಾಡಿ ಏನು ಕೇಳ್ತಾ ಇಲ್ಲ. ನಮ್ಮ ಒಂದು ಇದಕ್ಕೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಿಂದಿನ ಜನ ಆಗ ಯಾರು ತಯಾರು ಮಾಡ್ತಾ ಇರ್ಲಿಲ್ಲ ಜಾಸ್ತಿ, ಈ ಗಣಪತಿ ಸಿಗ್ತಾ ಇರ್ಲಿಲ್ಲ. ಆ ಸಿಗ್ತಾ ಇಲ್ಲದೆ ಇರೋದ್ರಿಂದ ಒಂದು ಬರೋಕೆ ಹೋಗ್ಲೇಬೇಕಪ್ಪ, ಹೇಳ್ಬೇಕಪ್ಪ ಅನ್ನೋ ತರ ಇತ್ತು ಆಗ. ಈಗ ಆ ತರ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ರೆಡಿ ಸಿಗುತ್ತೆ, ಮಾರಾಟ ಎಲ್ಲಿ ಬೇಕಾದ್ರೂ ಮಾರಾಟ ಮಾಡ್ತಾರೆ, ಆ, ನಾವು ತಗೋಬೋದು ಅನ್ನೋ ತರ ಜನ ಇದಾಗಿದ್ದಾರೆ. ಹಂಗಾಗಿ ಯಾರುವೇ ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸಿಗುತ್ತಲ್ಲ, ರೆಡಿ ಮಾಡಿ ಇಟ್ಟಿರ್ತಾರೆ, ಸಿಗುತ್ತೆ. ಹಾ. ಜನದ ಭಕ್ತಿ ಇದು ಅದ್ದೂರಿಯಾಗಿ ಮಾಡೋರು ಆಗ. ಈಗ ಆ ತರ ಅದ್ದೂರಿ ತರ ಏನಿಲ್ಲ. ಮೂರ್ ದಿನ ಕೂರಿಸ್ಬಿಡ್ತಾರೆ, ಟಂಪೆ ತರಿಸ್ಬಿಡ್ತಾರೆ, ಬಡ್ದು ಕುಡ್ದು ಅವರುವೇ ಇದ್ ಮಾಡಿ ವಿಸರ್ಜನೆ ಮಾಡ್ತಾರೆ. ಬೆಳಿಗ್ಗೆ ಹೊತ್ತಿಗೆ ಅವ್ರಿಗೆ ಸಾಕಾಗಿರುತ್ತೆ, ಆ ಟೈಪ್ ಮಾಡ್ತಾರೆ. ಇನ್ನ ಡಿ ಜೆ ತರಿಸ್ತಿದ್ರು, ಅದು ಈಗ ಈ ಸರಿಯಿಂದ ಬಂದ್ ಮಾಡಿದ್ದಾರೆ ಅಂತ ನ್ಯೂಸ್ ಗೊತ್ತಾಯ್ತು. ಅದು ಇದ್ದಿದ್ರೆ ಇನ್ನು ಕುಣಿತ ಜೋರಾಗಿರೋದು ಆಗಿರೋದು ಭರ್ಜರಿ ಇದಾಗಿರೋದು. ಆ ತರ ಈಗ ಇಲ್ಲ.
ನಾವು ಸುಮಾರು ವರ್ಷದಿಂದ ನಿಮ್ಮ ಹತ್ರನೇ ಆರ್ಡರ್ ಕೊಟ್ಟು ಮಾಡಿಸ್ತಾ ಇದೀವಿ ಗಣಪತಿನ.
ಹೌದು.
ಈಗ ನಾನು ಅಂದ್ರೆ ನಾವು ಬೇರೆ ಕಡೆ ಗಣಪತಿಗಳು ನೋಡಿರ್ತೀವಿ, ಅಷ್ಟು ಅಟ್ರಾಕ್ಷನ್ ಇರಲ್ಲ.
ಹಾ.
ಈ ಗಣಪತಿ ನೋಡಿದ್ರೆ ಮನ್ಸಿರಲ್ಲ, ಏ ಚೆನ್ನಾಗ್ ಮಾಡಿಲ್ಲ.
ಹಾ. ಹಾ.
ನೀವು ಹಿಂಗೆ ಮಾಡ್ತಿರಲ್ವಾ ಆತರ ಲುಕ್ ಬರೋದಕ್ಕೆ?
ಹೌದು. ಆ ಲುಕ್ ಬರೋದಕ್ಕೆ ಏನೋ ಇದಿಲ್ಲ. ಮಾಡ್ಬೇಕಾದ್ರೆ ಫಸ್ಟ್ ನೆಟ್ಗೆ ಪೂಜೆ ಮಾಡ್ಕೊಂಡು ಸುಂದರವಾಗಿ ಬರಂಗೆ ನಿನ್ನನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಪೂಜೆ ಮಾಡಿ ಕೈ ಹಾಕ್ತೀವಿ ನಾವು.
ಹಾ.
ಆ ಕೈ ಹಾಕೋದ್ರಿಂದ ಆ ಭಗವಂತ
ಕೊಟ್ಟಿದ್ದನ್ನ ನೆನೆಸ್ಕೋಬಾರ್ದು, ಹೊಡೆದದ್ದಾದನ್ನ ಮರಿಬಾರ್ದು.
ಬರೀ ಮಣ್ಣಿನ ಗಣಪತಿಗಳನ್ನೇ ಮಾಡ್ತಾ.
ಮಣ್ಣಿನ ಗಣಪತಿನೇ ಮಾಡ್ತಾ ಇದೀವಿ.